ವೀಕ್ಷಕರೇ, ನಾವು ನಮ್ಮ ಜೀವನದಲ್ಲಿ ಕೇವಲ ಯಶಸ್ವಿಯಾಗೋದಷ್ಟೇ ಅಂತಿಮ ಅಲ್ಲ, ವೈಫಲ್ಯಕ್ಕೀಡಾದ ತಕ್ಷಣ ಅಲ್ಲಿಗೆ ಎಲ್ಲ ಮುಗೀತು ಅಂತನೂ ಅಲ್ಲ. ಏನೇ ಆದರೂ ಧೈರ್ಯದಿಂದ ಮುಂದುವರಿಬೇಕು ಅಷ್ಟೇ. ಎಲ್ರಿಗೂ ನಮಸ್ಕಾರ. Welcome to Ramu Astro. ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ಮೀನರಾಶಿಯವರಿಗೆ ಸಾಡೆಸಾತಿಯ ಎರಡನೇ ಹಂತ ಹೇಗಿರುತ್ತೆ, ನಿಮ್ಮ ಮುಂದೆ ಇರೋ ಸವಾಲುಗಳೇನು ಅಂತ ತಿಳಿಸ್ಕೊಡ್ತೀನಿ. ಕೆಲವೊಂದು ಪರಿಹಾರನೂ ಹೇಳ್ತೀನಿ. ಇದೇ ವರ್ಷ ಮಾರ್ಚ್ 29 ಶನಿಗ್ರಹ ಮೀನರಾಶಿಗೆ ಸಂಚಾರ ಮಾಡುತ್ತೆ. ಇದು ನಿಮಗೆ ಸವಾಲಿನ ಸಮಯ ಆಗಿರುತ್ತೆ. ಯಾಕೆಂದರೆ ಈ ಹಂತದಲ್ಲಿ ನಿಮ್ಮ ಜನ್ಮರಾಶಿಯ ಮೇಲೆ ಶನಿಯ ಸಂಚಾರ ಆಗುತ್ತೆ. ಸಾಧ್ಯವಾದಷ್ಟು ಪ್ರಾಕ್ಟಿಕಲ್ ಆಗಿ ಎಕ್ಸ್ಪ್ಲೈನ್ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ, ಗಮನ ಇಟ್ಟು ಕೇಳಿ. ಮೊದಲು ಶನಿಯ ಕಾರಕತ್ವಗಳೇನು ಅಂತ ನೋಡೋಣ. ಶನಿ ಅಂದರೆ ಕರ್ಮ, ಶಿಸ್ತು, ಕಷ್ಟಗಳು, ಹಾಗೆ ನಿಧಾನ. ನೋಡಿ, ಇವಾಗ ನಿಮ್ಮ ಚಂದ್ರನ ಮೇಲೆ ಶನಿ ಗೋಚಾರ ಆಗುತ್ತೆ. ಚಂದ್ರ ಅಂದರೆ ನಿಮ್ಮ ಮನಸ್ಸು, ನಿಮ್ಮ ಭಾವನೆಗಳು, ನಿಮ್ಮ ಸ್ಥಿರತೆ ಅಂದರೆ ಸ್ಟೆಬಿಲಿಟಿ. ಚಂದ್ರ ಅಂದರೆ ನಿಮ್ಮ ಎಮೋಷನಲ್ ಸ್ಟೇಟ್, ಮಾನಸಿಕ ಸ್ಥಿತಿ. ನಿಮ್ಮ ಮನಸ್ಸಿನಲ್ಲಿ ಮೂಡೋ ಆಲೋಚನೆಗಳು ಕೂಡ ಚಂದ್ರನೇ ಆಗಿರ್ತಾನೆ. ನಿಮ್ಮ ದೈನಂದಿನ ಸುಖ ಕೂಡ ಚಂದ್ರನೇ ಆಗಿರ್ತಾನೆ. ಶನಿ ನಿಮ್ಮ ಚಂದ್ರನ ಮೇಲೆ ಸಂಚಾರ ಮಾಡೋದ್ರಿಂದ ನಿಮಗೆ ಮಾನಸಿಕ ಒತ್ತಡವನ್ನು ಸೃಷ್ಟಿ ಮಾಡುತ್ತೆ. ಒಂದು ಪ್ರೆಷರ್ ಕ್ರಿಯೇಟ್ ಆಗುತ್ತೆ. ಮನಸ್ಸಲ್ಲಿ ಏನೋ ಒಂದು ರೀತಿ ಚಡಪಡಿಕೆ, ಅವಿಶ್ರಾಂತವಾದ ವಾತಾವರಣ ನಿಮ್ಮ ಮನಸ್ಸಲ್ಲಿ ಜನ್ಮ ತಾಳೋಕ್ಕೆ ಶುರು ಆಗುತ್ತೆ. ಈ ರೀತಿ ಅತಿಯಾದ ಒತ್ತಡದಿಂದಾಗಿ ನಿಮ್ಮಲ್ಲಿ ಬದಲಾವಣೆಗಳಾಗುತ್ತೆ. ಹೊಸ ವ್ಯಕ್ತಿ ಆಗ್ತೀರಾ. ಶನಿ ನಿಮಗೆ ಕಷ್ಟ ಹಾಗೂ ಸವಾಲುಗಳನ್ನು ಕೊಟ್ಟು ಹೊಸ ವ್ಯಕ್ತಿಯಾಗಿ ಬದಲಾಯಿಸ್ತಾನೆ. ಟ್ರಾನ್ಸ್ಫಾರ್ಮೇಷನ್ ಪೀರಿಯಡ್ ಇದು. ನಿಮಗೆ ಆಲ್ರೆಡಿ ಇದೆಲ್ಲ ಅನುಭವ ಆಗೋದಕ್ಕೆ ಶುರುವಾಗಿರುತ್ತೆ. ಬರೀ ಕಷ್ಟನೇ ಬರುತ್ತಾ? ಖಂಡಿತ ಇಲ್ಲ, ಒಳ್ಳೆಯದು ಕೂಡ ಆಗುತ್ತೆ. ಅದನ್ನು ಮುಂದೆ ಹೇಳ್ತೀನಿ. ಯಾವ ರೀತಿ ಸವಾಲುಗಳು ಎದುರಾಗುತ್ತೆ ಅಂದರೆ, ಆವಾಗಲೇ ಹೇಳ್ದಂಗೆ ಮಾನಸಿಕ ಹಾಗೂ ಭಾವನಾತ್ಮಕ ಒತ್ತಡಗಳು ಹೆಚ್ಚಾಗುತ್ತೆ. ನೀವು ಏನೋ ಒಂದು ರೀತಿ ಭಯ, ಒತ್ತಡ ಹಾಗೂ ಆತಂಕ ಅನುಭವಿಸ್ತೀರಾ. ಒಂಟಿತನ, ನಿಮ್ಮ ಭಾವನೆಗಳ ಹೊರೆ ಹೆಚ್ಚಾಗುತ್ತೆ. ನಿಮ್ಮನ್ನು ಬೇರೆಯವರು ತಪ್ಪು ತಿಳ್ಕೊಂಡ್ರೇನೋ ಅಂತ ಅನ್ಸೋಕೆ ಶುರು ಆಗುತ್ತೆ. ನಿಮ್ಮ ಮೇಲೆ ನಿಮಗೆ ಅನುಮಾನ ಉಂಟಾಗುತ್ತೆ. ನಿಮ್ಮ ಪರಿಸ್ಥಿತಿ ಬಗ್ಗೆ ಅತಿಯಾಗಿ ಆಲೋಚನೆ ಮಾಡ್ತೀರಾ. ಮಾನಸಿಕ ಸ್ಪಷ್ಟತೆ ಇರಲ್ಲ. ಈ ರೀತಿ ಎಮೋಷನಲ್ ಪ್ರಾಬ್ಲಮ್ಸ್ ಆಗುತ್ತೆ. ಈ ರೀತಿಯಾದಾಗ ನೀವು ಏನು ಮಾಡಬೇಕು ಅಂದರೆ, ಆಧ್ಯಾತ್ಮಿಕ ಹಾಗೂ ಧಾರ್ಮಿಕ ಚಟುವಟಿಕೆಯಲ್ಲಿ ಭಾಗಿಯಾಗಬೇಕು. ನಿಮಗೆ ಸಹಾಯ ಮಾಡುವಂಥವ್ರು, ನಿಮಗೆ ಆತ್ಮಸ್ಥೈರ್ಯ ಹೇಳುವಂಥ ವ್ಯಕ್ತಿಗಳ ಜೊತೆ ಹೆಚ್ಚಿನ ಸಮಯ ಕಳಿಬೇಕು. ಜೊತೆಗೆ ಯೋಗ, ಧ್ಯಾನ ಮಾಡೋದ್ರಿಂದ ಇವಾಗ ಹೇಳಿರೋ ಇಷ್ಟು ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ. ಇನ್ನು ನಿಮ್ಮ ಕಾರ್ಯಕ್ಷೇತ್ರ, ಪ್ರೊಫೆಷನಲ್ ಲೈಫ್ ಅಂತ ತಗೊಂಡ್ರೆ, ನಿಮ್ಮ ವೃತ್ತಿ ಜೀವನದಲ್ಲಿ ಕೆಲಸದ ಹೊರೆ ಹಾಗೂ ಒತ್ತಡ ಹೆಚ್ಚಾಗಿರುತ್ತೆ. ಪ್ರಮೋಷನ್ ಸಿಗೋದು ವಿಳಂಬ ಆಗುತ್ತೆ. ನೀವು ಎಷ್ಟು ಪರಿಶ್ರಮ ಹಾಕ್ತೀರಾ ಅದಕ್ಕೆ ತಕ್ಕ ಹಾಗೆ ಫಲ ಸಿಗಲ್ಲ.
ನಿಮ್ಮ ಉದ್ಯೋಗಿಗಳು ಹಾಗೂ ಮೇಲಧಿಕಾರಿಗಳ ಜೊತೆ ಸಂಘರ್ಷಗಳಾಗ್ಬೋದು. ಸಡನ್ನಾಗಿ ಉದ್ಯೋಗದಲ್ಲಿ ಬದಲಾವಣೆಗಳಾಗ್ಬೋದು ಅಥವಾ ವರ್ಗಾವಣೆ ಕೂಡ ಆಗ್ಬೋದು. ತಾಳ್ಮೆಯಿಂದ ಇರಬೇಕು. ಈ ರೀತಿ ಸಂದರ್ಭದಲ್ಲಿ ಶಿಸ್ತನ್ನು ರೂಢಿ ಮಾಡ್ಕೋಬೇಕು. ಆತುರದ ನಿರ್ಧಾರ ತಗೊಂಡು ಕೆಲಸ ಬಿಡೋದು ಮತ್ತು ಬೇರೆ ಕಡೆ ಹೋಗೋದು ಈ ರೀತಿ ಎಲ್ಲ ಮಾಡಬಾರ್ದು. ಸ್ಕಿಲ್ಸ್ ಡೆವಲಪ್ಮೆಂಟ್ ಮಾಡ್ಕೋಬೇಕು. ನಿಮ್ಮ ಪ್ರೊಫೆಷನಲ್ ಲೈಫಲ್ಲಿ ಏನೇ ಪ್ಲಾನ್ ಮಾಡಿದರೂ ಅದು ಲಾಂಗ್ ಟರ್ಮ್ ಪ್ಲಾನ್ ಆಗಿರಬೇಕು. ಅನಗತ್ಯ ಸಂಘರ್ಷ ತಪ್ಪಿಸಬೇಕು ಅಂದರೆ ಸಹೋದ್ಯೋಗಿಗಳು ಹಾಗೂ ಮೇಲಧಿಕಾರಿಗಳ ಜೊತೆ ಉತ್ತಮ ಸಂಬಂಧ ಕಾಪಾಡ್ಕೋಬೇಕು. ಹಣಕಾಸಿನ ವಿಚಾರ ಅಂತ ಬಂದಾಗ ಖರ್ಚು ಹೆಚ್ಚಾಗಿರುತ್ತೆ. ಸಾಧ್ಯವಾದಷ್ಟು ಹಿಡಿತದಿಂದ ಖರ್ಚು ಮಾಡಬೇಕು. ನಿಮ್ಮ ಹಣನ ಹೂಡಿಕೆ ಮಾಡುವಾಗ ಎಚ್ಚರಿಕೆಯಿಂದ ಇರಬೇಕು. ಸಾಲ ಮಾಡಿ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ಹೋಗಬಾರ್ದು. ನಿಮ್ಮ ಹಣಕಾಸನ್ನು ಹೇಗೆ ನಿರ್ವಹಣೆ ಮಾಡಬೇಕು ಅಂತ ಒಂದು ಯೋಜನೆ ಹಾಕೋಬೇಕು. ಸುರಕ್ಷತೆ ಇರೋ ಕಡೆ ಮಾತ್ರ ಹೂಡಿಕೆ ಮಾಡಬೇಕು. ಬೇರೆಯವ್ರಿಗೆ ಜಾಮೀನಾಗಿ ಸಾಲ ಕೊಡಿಸೋದು, ನೀವು ಉಳಿತಾಯ ಮಾಡಿ ಇಟ್ಟಿರುವಂಥ ದುಡ್ಡನ್ನು ಬೇರೆಯವ್ರಿಗೆ ಸಾಲವಾಗಿ ಕೊಡೋದು, ಈ ರೀತಿ ಎಲ್ಲ ಮಾಡೋಕ್ಕೆ ಹೋಗಬಾರ್ದು. ರಿಲೇಷನ್ಶಿಪ್ ಆ್ಯಂಡ್ ಫ್ಯಾಮಿಲಿ ಅಂತ ಬಂದಾಗ ನಿಮ್ಮ ಸಂಗಾತಿ, ಕುಟುಂಬ ಹಾಗೂ ಸ್ನೇಹಿತರ ನಡುವೆ ತಪ್ಪು ತಿಳುವಳಿಕೆ ಅಥವಾ ಭಾವನಾತ್ಮಕ ಅಂತರ ಉಂಟಾಗ್ಬೋದು. ಇವ್ರು ಯಾರೂ ನಿಮ್ಮ ಕಷ್ಟ ಅರ್ಥ ಮಾಡ್ಕೋತಾ ಇಲ್ಲ ಅಂತ ಅನ್ಸೋಕೆ ಶುರುವಾಗುತ್ತೆ. ಮನೆಯ ಜವಾಬ್ದಾರಿಗಳು ಹೆಚ್ಚಾಗಿ ಅದೊಂಥರ ಭಾರ ಅನಿಸುತ್ತೆ ನಿಮಗೆ. ಕೆಲಸದ ನಿಮಿತ್ತವಾಗಿ ಕುಟುಂಬದಿಂದ ದೂರ ಹೋಗೋ ಸಾಧ್ಯತೆ ಕೂಡ ಹೆಚ್ಚಾಗಿರುತ್ತೆ. ಕೆಲವು ಸಂದರ್ಭಗಳಲ್ಲಿ ಸಂಬಂಧಗಳು ಕೂಡ ಹಾಳಾಗುತ್ತೆ. ಇದನ್ನು ನಿರ್ವಹಿಸೋದು ಹೇಗೆ ಅಂದರೆ, ನಿಮ್ಮ ಭಾವನೆಗಳನ್ನು ಮುಚ್ಚಿಡೋ ಬದಲು ನಿಮ್ಮ ಪ್ರೀತಿ ಪಾತ್ರರ ಜೊತೆ ಮುಕ್ತವಾಗಿ ಮಾತಾಡಿ. ಅನಗತ್ಯ ವಾದಗಳು ಹಾಗೂ ಸಂಘರ್ಷಗಳನ್ನು ಸಾಧ್ಯವಾದಷ್ಟು ತಪ್ಪಿಸಿ. ತಾಳ್ಮೆಯಿಂದ ಇರೋದಕ್ಕೆ ಪ್ರಯತ್ನ ಪಡಿ. ಕುಟುಂಬದವ್ರ ಜೊತೆ ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡಿ. ಆರೋಗ್ಯದ ವಿಚಾರಕ್ಕೆ ಬಂದರೆ, ಅತಿಯಾದ ಆಲೋಚನೆ ಮತ್ತು ಜವಾಬ್ದಾರಿಗಳಿಂದಾಗಿ ಒತ್ತಡ ಹೆಚ್ಚಾಗಿ ಆಯಾಸ ಆಗುತ್ತೆ. ಡೈಜೆಸ್ಟಿವ್ ಪ್ರಾಬ್ಲಮ್ಮು, ಜಾಯಿಂಟ್ ಪೇನು, ಮೂಳೆಗಳು ಹಾಗೂ ಹಲ್ಲುಗಳಿಗೆ ಸಂಬಂಧಿಸಿದ ಆರೋಗ್ಯ ಸಮಸ್ಯೆಗಳಾಗುತ್ತೆ. ಕೆಲವರಿಗೆ ಲಾಂಗ್ ಟರ್ಮ್ ಡಿಸೀಸ್ ಕೂಡ ಆಗ್ಬೋದು. ಯಾಕೀಗಾಗತ್ತೆ ಅಂದರೆ, ನೀವಿಷ್ಟು ವರ್ಷ ನಿಮ್ಮ ಆರೋಗ್ಯದ ಕಡೆ ಗಮನ ಕೊಟ್ಟಿರದೇ ಇದ್ದರೆ ನಿಮ್ಮ ಆರೋಗ್ಯನ ಹಾಳು ಮಾಡಿ ಶನಿ ನಿಮಗೆ ಪಾಠ ಕಲಿಸ್ತಾನೆ. ಹೆಲ್ತಿ ಫುಡ್ ತಿನ್ನಿ, ಎಕ್ಸಸೈಸ್ ಮಾಡಿ, ಚೆನ್ನಾಗಿ ನಿದ್ರೆ ಮಾಡಿ, ಅತಿಯಾಗಿ ಯೋಚನೆ ಮಾಡಬೇಡಿ. ನಾನು ನಿಮಗೆ ಒಂದು ಕ್ಲಾರಿಟಿ ಕೊಡಬೇಕು. ಅದೇನೆಂದರೆ, ನಿಮಗೆ ಜಾತಕದಲ್ಲಿ ಶನಿ ಚೆನ್ನಾಗಿದ್ದರೆ, ನಿಮ್ಮ ದಶಾಭುಕ್ತಿಗಳು ಚೆನ್ನಾಗಿದ್ದರೆ ನಿಮ್ಮ ಸಾಡೆಸಾತಿ ಅಷ್ಟೊಂದು ಪರಿಣಾಮ ಬೀರಲ್ಲ. ನಿಮಗೇನಾದರೂ ಶನಿ ದಶಾಭುಕ್ತಿ ನಡೀತಾ ಇದ್ದು ನಿಮ್ಮ ಜಾತಕದಲ್ಲಿ ಶನಿ ಬಲವಾಗಿಲ್ಲ ಅಂದಾಗ ಖಂಡಿತ ಸಮಸ್ಯೆ ಆಗುತ್ತೆ. ನಾನು ಆವಾಗಲೇ ಹೇಳ್ದಂಗೆ ಒಳ್ಳೆಯದು ಕೂಡ ಆಗುತ್ತೆ. ನಿಮಗೆ ಆಧ್ಯಾತ್ಮಿಕ ಜಾಗೃತಿ ಆಗುತ್ತೆ. ಆಂತರಿಕವಾಗಿ ನಿಮ್ಮ ಮನ ಪರಿವರ್ತನೆ ಆಗುತ್ತೆ. ಮಾನಸಿಕವಾಗಿ ಬಲಶಾಲಿಗಳಾಗ್ತೀರಾ, ತಾಳ್ಮೆನ ಕಲಿತೀರಾ, ಒಬ್ಬ ಜವಾಬ್ದಾರಿಯುತ ವ್ಯಕ್ತಿಯಾಗಿ ಬದಲಾಗ್ತೀರಾ. ನಿಮ್ಮ ಕಠಿಣ ಪರಿಶ್ರಮದ ಫಲವಾಗಿ ನಿಮ್ಮ ಕೌಶಲ್ಯಾಭಿವೃದ್ಧಿ ಆಗುತ್ತೆ. ನೀವು ಕಲಿಯೋ ಪಾಠ ನಿಮ್ಮ ಮುಂದಿನ ಜೀವನಕ್ಕೆ ದಾರಿದೀಪ ಆಗುತ್ತೆ. ಪರಿಹಾರ ಏನಂದರೆ, ಮಂಗಳವಾರ ಹಾಗೂ ಶನಿವಾರ ಹನುಮಾನ್ ಚಾಲೀಸ ಹೇಳಿ.
ಹಾಗೂ ಶನಿ ಬೀಜ ಮಂತ್ರವನ್ನು ಪಠಣೆ ಮಾಡಿ. ಬಡವರು, ಕೂಲಿ ಕಾರ್ಮಿಕರು ಹಾಗೂ ವಯಸ್ಸಾದವರಿಗೆ ಸಹಾಯ ಮಾಡಿ. ತಾಳ್ಮೆ ಹಾಗೂ ಶಿಸ್ತನ್ನು ಬೆಳೆಸ್ಕೊಂಡು ಸೆಲ್ಫ್ ಇಂಪ್ರೂವ್ಮೆಂಟ್ ಕಡೆ ಫೋಕಸ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಇದೇ ರೀತಿ ಹೆಚ್ಚಿನ ವಿಡಿಯೋಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಎಲ್ರಿಗೂ ಒಳ್ಳೆಯದಾಗಲಿ. Thank you.